ಎಲ್ಲರಿಗೂ ನಮಸ್ಕಾರ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು ಇವ ಬಜಿ ಅಂದಾವು ಅಂತೇಳಿ. ಇವ ಬಟಾಟಿ ಬಜಿ, ಬಟಾಟಿ ಪಕೋಡ ಅಥವಾ ಆಲೂ ಪಕೋಡ ಅಂತೇಳಿ ಇದಕ್ಕೆ ಕರೀತಾರ. ನಮ್ಮ ಉತ್ತರ ಕರ್ನಾಟಕದೊಳಗೆ ಬಟಾಟಿ ಬಜ್ಜಿ ಅಂತೇಳಿ ಕರೀತಾರೆ. ಈ ಬಟಾಟಿ ಬಜ್ಜಿ ನಾವು ಹೆಂಗೆ ಮಾಡಿದೀವಿ, ಏನು ಮಾಡಿದೀವಿ, ಇವ ಚಹಾ ಜೋಡಿ ಭಾಳ ಅಂದ್ರೆ ಭಾಳ ರುಚಿ ಇರ್ತಾವ. ಇದನ್ನ ಮಾಡೋದು ಭಾಳ ಸುಲಭ ಐತ್ರಿ, ಆದ್ರೆ ಸ್ವಲ್ಪ ಮಂದಿಗೆ ತೊಂದರೆ ಅನಿಸ್ತೈತಿ. ಅದನ್ನ ನಾವು ಈಸಿಯಾಗಿ ಮಾಡೋದು ಹೆಂಗೆ ಅಂತೇಳಿ ಹೇಳ್ತೀವಿ. ಅದು ನೋಡೋಕ್ಕಿಂತ ಮೊದಲ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ವಾಟಿ ಕಡಲೆ ಹಿಟ್ಟು ತೊಗೊಂಡೇವ್ರಿ. ಕಡಲೆ ಹಿಟ್ಟು ಚಾನ್ಸಿ ಅದನ್ನೆಲ್ಲ ರೆಡಿ ಮಾಡಿ ಒಂದು ವಾಟಿ ಇಟ್ಕೊಂಡಿವಿ. ಇದಕ್ಕೆ ಅಜವಾನ್ ಕಾಳು ಮೊದಲು ಬೇಕ್ರಿ. ಅಜವಾನ್ ಕಾಳು ಇದ್ರೆ ರುಚಿ ಭಾಳ. ಎರಡು ಬಟಾಟಿ ತೊಗೊಂಡೇವ್ರಿ. ಬಟಾಟಿ ಸೈಜ ದೊಡ್ಡ ದೊಡ್ಡ ಇರಲಿ. ಈಗ ಒಂದು ಚಿಪ್ಸ್ ಮನಿ ತೊಗೊಂಡ ಅದ್ರ ಮೇಲೆ ಈಗ ನಾವು ಹಿಂಗೆ ತುರ್ಕೊಳತ್ತವ ನೋಡ್ರಿ. ಹಿಂಗೆ ತುರಿದ್ರೆ ಕರೆಕ್ಟಾಗಿ ಭಾಳ ಚಂದ ಒಂದೇ ಟೈಪ ಬೀಳ್ತಾವ್ರಿ. ಹಿಂಗೆ ತುರಿಯೋದಂತಾರೆ ನಮ್ಮ ಕಡೆ, ಸ್ಲೈಸ್ ಮಾಡೋದು, ಇಂಗ್ಲೀಷ್ನೊಳಗೆ ಸ್ಲೈಸ್ ಮಾಡೋದು ಅಂತಾರೆ. ಕನ್ನಡದೊಳಗೆ ಒಂದೊಂದು ಕೆಲವೊಂದು ಭಾಷೆಗಳು ಬೇರೆ ಇರ್ತಾವ, ನೀವು ದಯಮಾಡಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಹಿಂಗೆ ನಾವು ಸ್ಲೈಸ್ ಮಾಡ್ಕೊಂಡ ಬಜಿಗೆ ರೆಡಿ ಮಾಡ್ಕೊಳಕತ್ತಿದೀವಿ ರೀ. ಅಂದ್ರೆ ಒಂದೇ ಟೈಪ ಸ್ಲೈಸ್ ಬೀಳ್ತಾವ. ಹಿಂಗೆ ತೆಳ್ಳಗ ನಾವು ಬಟಾಟಿ ಹೆರಚಿ ರೆಡಿ ಮಾಡಿ ಇಟ್ಕೊಂಡ ಮುಂದಿನ ಪ್ರಿಪ್ರೇಷನ್ಗೆ ಹೋಗೋಣ್ರಿ. ಈಗ ನಾವು ಒಂದು ಸ್ಟೀಲ್ ಬುಟ್ಟಿ ತಗೊಂಡ ಆ ಬುಟ್ಟಿ ಒಳಗೆ ಆ ಒಂದು ವಾಟಿ ಕಡ್ಲಿ ಹಿಟ್ಟಿತ್ತಲ್ಲ, ಆ ಕಡ್ಲಿ ಹಿಟ್ಟ ಹಾಕಿಬಿಟ್ರು ನೋಡ್ರಿ. ಹಿಂಗೆ ಕಡ್ಲಿ ಹಿಟ್ಟು ಹಾಕಿ ಇದಕ್ಕೆ ಅಜವಾನ್ ಕಾಳು ಇದ್ವಲ್ಲ ನಿಮಗೆ ಅವಾಗಲೇ ತೋರಿಸಿದ್ದು, ಒಂದು ಚಮಚೆ ಸ್ವಲ್ಪ ಅಜವಾನ್ ಕಾಳು ಜಾಸ್ತಿ ಇರಲಿ, ರುಚಿ ಮತ್ತು ಫ್ಲೇವರ್ ಭಾಳ ಚಲೋ ಕೊಡ್ತೈತ್ರಿ ಅದು. ಈಗ ನಾವು ಅದಕ್ಕೆ ಒಂದು ಅರ್ಧ ಚಮಚೆ ಅಡುಗೆ ಸೋಡಾ ಹಾಕಾಕತ್ತೀವಿ ನೋಡ್ರಿ. ಅಡುಗೆ ಸೋಡಾ ಭಾಳ ಅಂದ್ರೆ ಭಾಳ ಕಡಿಮೆ ಇರಲಿ, ನಿಮ್ಮದ ಕ್ವಾಂಟಿಟಿ ನೋಡ್ಕೊಂಡ ನೀವು ಅಡುಗೆ ಸೋಡಾ ಹಾಕ್ರಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದೀವಿ. ಈಗ ನಾವು ಅದನ್ನ ಒಣಾದ ಮಿಕ್ಸ್ ಮಾಡ್ಕೊಳಕತ್ತಿದ್ವಿ ನೋಡ್ರಿ. ಒಣಾದ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ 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 ನೀರು ಹಾಕಿ ಐದು ಬೆರಳಲ್ಲೇ ನಾವೀಗ ಹಿಂಗೆ ತಿರುಗಿಸಿ ಅದನ್ನೆಲ್ಲ ನೀರ ಮಿಕ್ಸ್ ಮಾಡಕತ್ತಿದ್ವಿ ನೋಡ್ರಿ. ಇದು ನೀರು ಮಿಕ್ಸ್ ಮಾಡೋದು ಅನ್ರಿ, ಆಮೇಲೆ ಸಾಟಿ ಕೊಡೋದನು ಅನ್ರಿ. ಹಿಂಗೆ ಸಾಟಿ ಕೊಟ್ರೆ ಇವ ಪುಗ್ಗಾಗತ್ಲೆ ಬುರು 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 ಉಬ್ಬುತ್ತಾವ್ರಿ. ಅಷ್ಟು ಚಂದ ಆಗ್ತಾವು ಬಟಾಟಿ ಬಜ್ಜಿ, ಮಸ್ತ್ ಅಂದ್ರ ಮಸ್ತ್ ಆಗ್ತಾವ. ಹಿಂಗೆ ಬಟಾಟಿ ಬಜ್ಜಿ ಮಾಡ್ರಿ ಅಂದ್ರ ನೀವು ಯಾವ ಹೋಟೆಲ್ಕ ಬಟಾಟಿ ಬಜ್ಜಿ ತಿನ್ನಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ. ಮನಿಯೊಳಗನ ಸ್ವಲ್ಪ ಖರ್ಚಿನೊಳಗ, ಕಡಿಮೆ ಖರ್ಚಿನೊಳಗ ಮನಿ ಮಂದಿ ಎಲ್ಲಾರು ಕೂತ್ ತಿನ್ನುವಂಗ ಬಟಾಟಿ ಬಜ್ಜಿ ಹಾಕಾವ. ಹಿಂಗ ಬಟಾಟಿ ಬಜ್ಜಿ ನೀವು ಮಾಡೋದು ಮರಿಬೇಡ್ರಿ.
ಈಗ ನೋಡ್ರಿ, ಸಾಟಿ ಕೊಡೋದ ಈಗ ಮುಗೀತ್ರಿ. ಈಗ ನಾವು ಅದನ್ನ ನೆನ್ಯಾಕಿಟ್ಟು ಬಿಡೋದ್ರಿ ಒಂದು 5 ನಿಮಿಷ. 5 ನಿಮಿಷ ಯಾಕಪ್ಪ ಅಂತಂದ್ರೆ ಅಲ್ಲಿ ನಾವು ಎಣ್ಣೆ ಕಾಯಕಿಟ್ಟು ಅಂದ್ರೆ ಎಣ್ಣೆ ಬಿಸಿ ಆಗ್ಬೇಕ್ರಿ. ಈಗ ನಾವು ಬಟಾಟಿ ಚಿಪ್ಸ್ ಮನೆಯ ಮೇಲೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅವನ್ನೆಲ್ಲ ಇದಕ್ಕೆ ಹಿಂಗೆ ಹಾಕಿ ಬಿಡೋದು ನೋಡ್ರಿ. ಹಿಂಗೆ ಹಾಕ್ತಂದ್ರೆ ಎರಡೂ ಸೈಡ್ ಅದಕ್ಕೆ ಹಿಟ್ಟು ಹಚ್ಚಿ ಡಿಪ್ ಮಾಡಿ ಈ ಎಣ್ಣೆ ಒಳಗೆ ಬಿಟ್ಟು ಬಿಡೋದ್ರಿ. ಎಣ್ಣೆ ಮೀಡಿಯಂ ಫ್ಲೇಮ್ ಇರಲಿ, ಭಾಳ ಬಿಸಿ ಮಾಡಬೇಡ್ರಿ. ಎಣ್ಣೆ ಬಿಸಿ ಮಾಡಿರಿ ಅಂದ್ರೆ ಕೆಂಪಾಗಿ ಬಿಡ್ತಾವ, ಒಳಗೆ ಹಸಿ ಉಳಿದು ಬಿಡ್ತೈತಿ. ಅದ್ರ ಸಲುವಾಗಿ ನೀವು ಕರೆಕ್ಟಾಗಿ ಇದನ್ನ ನೋಡ್ಕೊಂಡು ಎಣ್ಣೆ ಬಿಸಿ ನೋಡ್ಕೊಂಡು ಇವನ್ ಬಿಡ್ರಿ. ಹಿಂಗೆ ಬಿಡುಗುಡ್ದ ಕೆಳಗ ಉಬ್ಬಿ ಎದ್ದು ಬಂದು ಬಿಡ್ತಾವ್ರು. ಹಿಂಗೆ ನೀವು ಬಟಾಟಿ ಭಜಿ ಜರ ಮಾಡಿರಂದ್ರ ಮನಿಯೊಳಗ ಹುಡುಗರಂತೂ ಭಾಳ ಇಷ್ಟಪಟ್ಟು ತಿಂತಾರ. ಬಟಾಟಿ ಬಜ್ಜಿ ಮಸ್ತ್ ಆಗ್ತಾವ್ರಿ. ಈಗ ನೋಡ್ತಿರ್ಬೋದು ನೀವು ಎಷ್ಟು ಚಂದ ಉಬ್ಬಾಕತ್ತಾವ ನೋಡ್ರಿ. ನಮ್ಮ ಬಟಾಟಿ ನಾವೇನು ತಗೋತೀವಲ್ಲ, ಆ ಬಟಾಟಿ ದೊಡ್ಡದಿರಬೇಕು. ಭಾಳ ದೊಡ್ಡದು ಬಟಾಟಿ ಇತ್ತಂದ್ರೆ ನಮ್ಮ ಬಜಿನೂ ದೊಡ್ಡ ದೊಡ್ಡ ಚಂದ ಬರ್ತಾವ್ರಿ. ಎರಡೂ ಸೈಡ ಹಿಟ್ಟ ಡಿಪ್ ಮಾಡೋದು ಮರಿಬೇಡ್ರಿ. ಡಿಪ್ ಮಾಡಿ ಕರೆಕ್ಟಾಗಿ ಹಿಂಗೆ ಬಿಡ್ರಿ. ಎರಡು ಸೈಡ ಚಲೋದಂಗೆ ಹಿಂಗೆ ಪಲ್ಟಿ ಮಾಡಿ ಮಾಡಿ ಬೇಸ್ರಿ. ಕಲರ್ ಚೇಂಜ್ ಆದ ಕೂಡಲೇ ಇವನ್ ಬಟಾಟಿ ತೆಗೆದು ಬಿಡ್ರಿ. ನೋಡ್ರಿ, ಮೊದಲು ನಾವು ಹಾಕಿದಾಗ ಬಟಾಟಿ ಹೆಂಗಿದ್ದು ಈಗ ಹೆಂಗೆ ಬಂದ ನೋಡ್ರಿ. ಕರೆಕ್ಟಾಗಿ ಎಣ್ಣೆ ಒಳಗೆ ಮಸ್ತ್ ಬಲೂನ್ ಥರ ತೇಲಾಕತ್ತಾವ ಅವ. ಹಿಂಗೆ ಬಟಾಟಿ ಮಾಡ್ರಿ. ಏನೂ ಭಾಳ ತ್ರಾಸಿಲ್ದ ಈಸಿಯಾಗಿ ಬಟಾಟಿ ಬಜ್ಜಿ ಮನಿಯೊಳಗೆ ಮಾಡ್ಬೋದ್ರಿ. ಬಟಾಟಿ ಬಜ್ಜಿ ಕೆಲವೊಬ್ಬರಿಗೆ ಒಂದು ಸೈಡ್ ಹಿಟ್ಟು ಹತ್ತೈತಿ, ಒಂದು ಸೈಡ್ ಹಿಟ್ಟು ಹತ್ತಂಗಿಲ್ಲ ಅಂತಾರ. ಹಿಟ್ಟು ಕಲಸೋದ ಭಾಳ ತೆಳ್ಳಗೆ ಕಲಸ್ಬೇಡ್ರಿ, ಮೀಡಿಯಮ್. ನೀವು ಒಂದ್ಸಲ ಅದನ್ನ ನೋಡ್ಕೊಂಬಿಡ್ರಿ, ಎರಡೂ ಸೈಡ್ ಹತ್ತೈತೋ ಏನಿಲ್ಲೋ. ಇದ ಟಿಪ್ಸ್ ರೀ. ಮತ್ತು ತಿನ್ನೋ ಸೋಡಾ ಜಾಸ್ತಿ ಹಾಕ್ಬೇಡ್ರಿ, ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಪ್ರಮಾಣ ನೋಡ್ಕೊಂಡು ಹಾಕ್ರಿ. ಬಜ್ಜಿ ನೀವು ಎಷ್ಟು ಮಾಡೋದಿರಲ್ಲ ಅದನ್ನ ಪ್ರಮಾಣ ನೋಡ್ಕೊಂಡು ಅದನ್ನ ತಿನ್ನೋ ಸೋಡಾ ಹಾಕ್ರಿ. ತಿನ್ನೋ ಸೋಡಾ ಹಾಕಿರೂ ಬರ್ತೈತಿ, ಹಂಗ ನೀವು ಬಿಟ್ರೂ ಬರ್ತೈತಿ. ಆದ್ರೆ ಸ್ವಲ್ಪ ತಿನ್ನೋ ಸೋಡಾ ಹಾಕಿರಂದ್ರೆ ಹಿಂಗೆ ಕರೆಕ್ಟಾಗಿ ಬಲೂನ್ ಥರ ಬುರು ಬುರು ಉಬ್ಬಿ ಬರ್ತಾವ್ರಿ. ಈಗ ನೋಡ್ರಿ, ನಾವು ಪ್ಲೇಟ್ನೊಳಗೆ ತಕೊಳಕತ್ತಿದೀವಿ. ಈಗ ಇದ್ರ ಜೊತೆ ತಿನ್ನಾಕ ನಾವು ಮೆಣಸಿನ್ಕಾಯಿ ಫ್ರೈ ಮಾಡತ್ತವ್ರಿ. ಮೆಣಸಿನ್ಕಾಯಿ ಫ್ರೈ ಮಾಡ್ಬೇಕಾದ್ರೆ ಒಂದು ಪೋರ್ಕ್ ತೊಗೊಂಡ ಅದಕ್ಕೆ ಒಂದು ಮೆಣಸಿನ್ಕಾಯಿಗೆ ಮೂರ್ನಾಲ್ಕು ಜಾಗದಾಗ ಚುಚ್ಚ್ರಿ. ಇಲ್ಲ ಪೋರ್ಕ್ ಇಲ್ಲಪ್ಪ ಅಂತಂದ್ರೆ ಸೂಜಿ ತೊಗೊಂಡ ಒಂದು ಮೂರ್ನಾಲ್ಕು ಜಾಗದಾಗ ಚುಚ್ಚ್ರಿ. ಚುಚ್ಚಿ ಹಿಂಗೆ ಜಾರಿ ಒಳಗೆ ಹಿಡ್ದ ಅದನ್ನ ಕರೆಕ್ಟಾಗಿ ಎದ್ದಿ ಬಿಡ್ರಿ. ಮ್ಯಾಲ ಬೆಳ್ಳ ಬೆಳಗ್ಗೆ ಚಿಕ್ಕಿ ಬೀಳ್ತಾವ, ಚಿಕ್ಕಿ ಬೀಳೋ ತನಕ ಬೇಸ್ರಿ. ನೀವು ಹಂಗ ಎಣ್ಣೆ ಒಳಗೆ ಹಾಕಿರಂದ್ರ ನೀವು ಅದ್ರ ಮುಂದಿಂದ ಎದ್ದು ಓಡಿ ಹೋಗ್ಬೇಕಾಗ್ತೈತ್ರಿ, ಸಿಡಿತಾವ ಅವ. ಅದಕ್ಕೆ ಪಂಕ್ಚರ್ ಮಾಡಿ ನೀವು ಎಣ್ಣೆ ಒಳಗೆ ಮೆಣಸಿನಕಾಯಿ ಹಾಕ್ರಿ. ಹಿಂಗೆ ಬಟಾಟಿ ಬಜ್ಜಿ ಜೊತೆ ಕರ್ದ ಮೆಣಸಿನ್ಕಾಯಿ ಇತ್ತಂದ್ರೆ ಬಟಾಟಿ ಬಜ್ಜಿ ಭಾಳ ಚಲೋ ಹತ್ತೈತಿ, ಟೇಸ್ಟಿ ಹತ್ತೈತಿ. ಈಗ ನಾವು ಸರ್ವಿಂಗ್ ಮಾಡ್ಕೊಂಡಿವಿ, ನಾವು ರುಚಿ ನೋಡ್ತೀವಿ. ನಮ್ಮ ವಿಡಿಯೋಗಳನ್ನೆಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಹಂಗೆ ವಿಡಿಯೋ ನೋಡಕತ್ತಾರ ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಮಸ್ಕಾರ, ಧನ್ಯವಾದಗಳು.